ಆರಲ್ಲು, ಸೆಕೆಂಡ್ ಲ್ಯಾಕ್ಟೇಷನ್. तैयार है ना?
यार तो बहुत बड़े हैं।
कितने बड़े हैं?
20 में कम से कम।
चलो बंद। हाइट नहीं है, हाइट कम।
है तो कम। इससे भी अच्छा भाई।
ಆರಲ್ಲು, ಸೆಕೆಂಡ್ ಲ್ಯಾಕ್ಟೇಷನು. ನೋಡಿ ಹಸು ಬೇಕಾದವ್ರು ಸ್ಕ್ರೀನ್ಶಾಟ್ ಕಳಿಸ್ರಿ, ಇದು ಡೀಟೇಲು.
हाँ भैया।
ಹಾಂ, क्या बोला?
चलो अच्छी जगह है।
ಸೈಜ್ छोटी है ಕದ್. ಗುಡ್ ಈವ್ನಿಂಗ್ ಅರುಣ್ ಕುಮಾರ್ ಅವರೇ. क्या ಮುಖದ?
15 का देनी है।
ಹಾಂ.
1.15 की देनी है।
ಚಲೋ. ನಮಸ್ತೆ, ಚೆನ್ನಾಗಿದ್ದೀನಿ ಅಂಜನಪ್ಪರೇ. ಪಂಜಾಬಲ್ಲಿ ಇದ್ದೀವಿ. ಒಳ್ಳೆ ಒಳ್ಳೆ ತಳಿಗಳನ್ನ ಆಯ್ಕೆ ಮಾಡ್ಕೊತಾ ಇದೀವಿ. ಬ್ರೀಡು ಯಾವ ರೀತಿ ಬ್ರೀಡಲ್ಲಿ ಒಂದು ಫೇಸ್ಬುಕ್ ಲೈವ್ ಮಾಡಿದ್ದೆ ಒಂದು ಸ್ವಲ್ಪ ಹೊತ್ತು ಮುಂಚೆ. ನೋಡಿ ಹಸು, ಅದು ಆಲ್ಮೋಸ್ಟ್ ನಮ್ಮ ಒಂದು ಮೈಸೂರಿಗೆ ತೊಗೊಂಡಿದ್ದೀವಿ. ಅದು ದೊಡ್ಡ ಹಸು ಮೈಸೂರಿಗೆ ತೊಗೊಂಡಿದ್ದೀವಿ.
फिर गुस्सा के उतर जाना अपन।
ಮೈಸೂರಿಗೆ ತೊಗೊಂಡಿದ್ದೀವಿ. ರವಿಚಾನ್ ಅವರೇ, ಹಾಯ್, ಗುಡ್ ಈವ್ನಿಂಗ್ ಸರ್. ಹಸು ತುಂಬ ಚೆನ್ನಾಗಿದೆ, ತುಂಬ thank you very much.
ਕਾਲੂ ਨਾਲ ਗੱਲ ਕਰਨੀ ਹੈਗਾ ਜੀ, ਨਾਮਧਾਰੀ ਬੋਲਦਾ ਜੀ।
So ಪ್ರತಿಯೊಬ್ಬರಿಗೂ ನೋಡಿ, ಈ ಸಲ ಆಲ್ಮೋಸ್ಟು ಪಂಜಾಬಿಗೆ ಬರ್ತಾ, ವಾರದಲ್ಲಿ ಈ ಸಲ 3-4ನೇ ಸಲ ಬರ್ತಾ ಇರೋದು ನಾನೀಗ.
ਕਾਲੂ ਹੈਗਾ ਕਾਲੂ? 98 58 15 5 41।
ಸೊ ಒಂದು ಹಸುನು ನಿಲ್ತಾ ಇಲ್ಲ ಫಾರಮಲ್ಲಿ, ನೋಡಿದ್ದೀರಾ ನೀವು. ಒಂದು ಹಸು ನಿಲ್ತಾ ಇಲ್ಲ, ಒಂದು ಕರುಗಳು ನಿಲ್ತಾ ಇಲ್ಲ. ಸೊ ಯಾಕೆ ಅಂದರೆ ಸ್ನೇಹಿತರೆ, ಇಲ್ಲಿ ನಾನು ಮೊದಲಿಂದ ಅದೇ ಹೇಳಿರೋದು, ನಿರಂತರವಾಗಿ ಕೆಲಸನ ಮತ್ತೆ ಪರ್ಫೆಕ್ಟಾಗಿ ಮಾಡ್ತಾ ಹೋದಾಗ ಇಲ್ಲಿ ರಿಸಲ್ಟ್ ಸಿಕ್ಕೇ ಸಿಕ್ಕತ್ತೆ.
ਬੋਲ ਤਾਂ ਦੇਤਾ ਫਿਰ ਕਿਸੇ ਦਾ।
ಸೊ ಹಾಗಾಗಿ ನಮ್ಮ ಫಾರ್ಮರ್ ಅವರು
नहर दे कोल चलिए करंदर।
ਹੂੰ।
ಇವತ್ತು ಯಾವ ಮಟ್ಟಕ್ಕೆ ಬೆಳೆದಾರಂದ್ರೆ, ಮೊದಲು ಸುಮ್ಮನೆ ಹಸು ಬ್ಲ್ಯಾಕ್ ಬೇಕು ಸರ್, ವೈಟ್ ಬೇಕು ಸರ್, ಅದು ಬೇಕು ಸರ್ ಅಂತ ಕೇಳ್ತಾ ಇದ್ರು.
ਕਿਹੜੀ ਕੋਲੇ?
ਗੁੱਸਾ ਦੀ।
ಇವತ್ತು ABS ಬೇಕು ಸರ್, ಪೈಪರ್ ಬೇಕು ಸರ್, ಬೂಮರ್ ಬೇಕು ಸರ್, ಬ್ರೂಡ್ ಬೇಕು, ವರ್ಲ್ಡ್ ವೈಡ್ ಬೇಕು, ಡೆನ್ಮಾರ್ಕ್ ಬೇಕು, ಸೆಮೆನ್ ಡೀಟೇಲ್ ಕೊಡ್ತಾರೆ.
ਹੂੰ।
ಸೊ ಇದು ನನ್ನ ಒಂದು ಪ್ರಯತ್ನ. ಹಸುಗಳಲ್ಲಿ ಬರೀ ಸಾಕು ಅಷ್ಟೇ ಅಲ್ಲ. ಏನ್ ರೇಟಲ್ಲಿ ಇದೆ ಸರ್ ಇದು? ಏನು ರೇಟಲ್ಲಿ ಇದೆ ಇದು? ಇದು ಬುಕ್ ಆಗಿದೆ ಆಲ್ರೆಡಿ. ಇದು ಈಗ ಲೈವ್ ಮಾಡಿದ್ನಲ್ಲ, ನೋಡಿದ್ವಿ, ಅಲ್ಲಿಂದಾನೇ ಬುಕ್ ಮಾಡಿದ್ರು, ಅದು ಹಾಕಿದೆ. 1,45,000 ರೂಪಾಯಿಗೆ ಇದು ಬುಕ್ ಆಗಿದೆ. ಇದು ಹುಬ್ಳಿಗಾಗಿದೆ, ಹುಬ್ಳಿಗೆ ಆಗಿದೆ ಅದು. ಮತ್ತೆ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ, Nisarga dairy farm ಇವತ್ತಿಂದ 5ರಿಂದ 6 ದಿನ ಕಂಟಿನ್ಯೂ ಲೈವಲ್ಲಿ ಇರ್ತೀವಿ. ಹಸುಗಳು ನೋಡ್ಲಿಕ್ಕೂ ಸಿಗ್ತಾ ಇಲ್ಲ, ಅಷ್ಟು ಹಸುಗಳು ಡಿಮ್ಯಾಂಡ್ ಇದೆ. ಸೊ ನಾನು ಆದಷ್ಟು ಉಸ್ಕೆ ಗಾಡಿ ಮೇ ಮೇರಾ ಕೇಬಲ್ ವೈರ್ लेना था, ಕೇಬಲ್ ವೈರ್, ಕೇಬಲ್ ಚಾರ್ಜಿಂಗ್ ಕಾ.
है। अच्छा।
ಮತ್ತೆ ಪ್ರತಿಯೊಬ್ಬರಿಗೂ ನಾನು ಏನು ಹೇಳಪ್ಪ ಅಂದರೆ, ಒಳ್ಳೆ ಬ್ರೀಡಲ್ಲಿ ಕೆಲಸ ಮಾಡಿ ನೇರವಾಗಿ ನೋಡ್ತಾ 99.
तेरा बड़ा होया चार्ज देखी।
ಇಲ್ಲಿ ಪ್ರತಿಯೊಬ್ಬರಿಗೂ ನಾನು ಹಸುಗಳನ್ನು ಆಯ್ಕೆ ಮಾಡುವಾಗ ನಿರಂತರವಾಗಿ ನಾನು ಹೇಳ್ತಾ ಇರ್ತೀನಿ, ಕ್ವಾಲಿಟಿ ಇರಲಿ, ಹಸುಗಳನ್ನು ಕ್ವಾಲಿಟಿ ತಗೊಳ್ಳಿ, ಬ್ರೀಡ್ ತಗೊಳ್ಳಿ, ಬ್ರೀಡ್ ಡೆವಲಪ್ ಮಾಡಿ. ಎಲ್ಲಿ ತನಕ ಬ್ರೀಡ್ ಡೆವಲಪ್ ಮಾಡಲ್ವೋ ನಾವು ಸಕ್ಸಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಪಂಜಾಬಲ್ಲಿ ಪ್ರತಿದಿನ ನೋಡ್ತಿದ್ದೀರಾ, ಇಲ್ಲಿ ನೀವು ನನ್ನ ಫೇಸ್ ನೋಡ್ತಾ ಇರ್ಬೋದು, ಎಷ್ಟು ಬಿಸಿಲಿರಬೇಕು, ಎಷ್ಟು ಸೆಕೆ ಇರಬೇಕು, 47 ಡಿಗ್ರಿ ಟೆಂಪ್ರೇಚರ್ ಇದೆ.
ಇದು ಐಡಿಯಲ್ ರೋಡ್ ना।
ಸೊ ಅಂಥದ್ರಲ್ಲೂ ಹಸುಗಳನ್ನು ಆಯ್ಕೆ ಮಾಡ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಒಳ್ಳೆ ಹಸು ಬೇಕು ಅಂತ ಹೇಳಿದವರು ನಮ್ಮ Nisarga dairy farm ಜೊತೆ ಕಾಂಟ್ಯಾಕ್ಟ್ ಮಾಡಿ ತಳಿಯನ್ನು ಕೊಡೋ ಕೆಲಸ ಮಾಡ್ತಿದ್ದೀವಿ.
क्या मंग पा यार।
ಯಾರಿಗೆ ರಿಕ್ವೈರ್ಮೆಂಟ್ ಇದೆ ಅವರು ಆಲ್ಮೋಸ್ಟು ಸ್ಕ್ರೀನ್ಶಾಟ್ ಕಳಿಸಿ, ಹಸುಗಳನ್ನ ತೋರಿಸ್ತಾನೆ ಇರ್ತೀನಿ. ಒಂದು ABS ಪೀರಿಯಡಲ್ಲಿ ಮೈಸೂರಿಗೆ ಪ್ರಯತ್ನ ಪಡ್ತಾ ಇದ್ದೀವಿ, ಒಂದು 50 ಹಸು ಬೇಕು ಅಂತ. ಸೊ ಇನ್ನೂ ಯಾರಿಗೂ ಹಸು ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಒಂದು ಸ್ಕ್ರೀನ್ಶಾಟ್ ಕಳಿಸಿ ಡೀಟೇಲ್ ಕೇಳಿ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಸಿಗುತ್ತೆ ಪ್ರತಿಯೊಬ್ರು.
हाल गाला छे।
ಪ್ರತಿಯೊಬ್ಬರಿಗೂ ನಿಮಗೆ ಬೇಕಾಗಿರುವಂಥ ತಳಿ, ಇಲ್ಲಿ ತಳಿ ಅಭಿವೃದ್ಧಿ ಬಿಟ್ಟರೆ ಬೇರೆ ಏನೂ ಇಲ್ಲ ಸ್ನೇಹಿತರೆ. ಹಲ್ಲು ಸರ್, ಹಲ್ಲು ಹಲ್ಲು 6 ಹಲ್ಲದು, ಸೆಕೆಂಡ್ ಲ್ಯಾಕ್ಟೇಷನ್ 6 ಹಲ್ಲು ಆಗಿದೆ ಅದು. ಸೊ ಇನ್ನೂ ಒಳ್ಳೆ ಒಳ್ಳೆ ತಳಿಗಳನ್ನ ನೋಡಕ್ ಹೋಗ್ತಾ ಇದೀವಿ. ಆಲ್ರೆಡಿ ಎಷ್ಟು ಹಸುಗಳು ಬುಕ್ ಆಗಿದ್ದಾವೆ, ಕರುಗಳು ಬಹಳ ಕೇಳಿದ್ದಾರೆ, ಒಳ್ಳೆ ಕರುಗಳನ್ನು ಕೊಡ್ತೀನಿ. ನಿಮ್ಮ ಒಂದು ಫಾರ್ಮಿಂಗ್ ಅಲ್ಲಿ ಯಾವ ರೀತಿ ಯೋಚನೆ ಮಾಡಿದ್ದೀರಾ, Nisarga dairy farm ಆ ನಿಮ್ಮ ಕನಸನ್ನ ನೆನಸು ಮಾಡಿ ಎಷ್ಟಾಗತ್ತಷ್ಟು ನೆನಸು ಮಾಡಲಿಕ್ಕೆ ಪ್ರಯತ್ನ ಪಡುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಏನು ರಿಕ್ವೈರ್ಮೆಂಟ್ ಇದೆ ಆ ರಿಕ್ವೈರ್ಮೆಂಟ್ ತಕ್ಕಂಗೆ ನಾನು ಹಸುಗಳು ಕೊಡ್ತೀನಿ. Nisarga dairy farm channel any time watch ಮಾಡ್ತಾ ಇರ್ರಿ. ಆಮೇಲೆ ಇವತ್ತು ಹಸುಗಳು ಯಾವ್ದು ಹಾಕಿದ್ದೀನಿ ಇವತ್ತು ಸಂಜೆ ಕಾಲ್ ಮಾಡಿ ಡೀಟೇಲ್ ತಿಳ್ಕೊಳ್ಳಿ. ಬುಕ್ಕಿಂಗ್ ಮಾಡಿದವರು ಅವರು ನಮಗೆ ಸ್ವಲ್ಪ ಸಂಜೆ ಕಾಲ್ ಮಾಡ್ಕೊಳ್ಳಿ, ಡೀಟೇಲ್ ಕೊಡ್ತೀನಿ. ಪ್ರತಿಯೊಂದು ಹಸುದು ಡೀಟೇಲ್ ಕೊಡ್ತೀವಿ. ಒಳ್ಳೆ ರೀತಿಯಿಂದ ಹೈನುಗಾರಿಕೆ ಮಾಡಿ ಸಕ್ಸಸ್ಫುಲ್ ಆಗಿ ಮಾಡಿ ಸ್ನೇಹಿತರೆ. ನೋಡಿ ಹೇಗಿದೆ ಪಂಜಾಬ್ ನೋಡ್ತೀನಿ ಅಂತ ಕಾಣ್ತಾ ಇದೆ ನೋಡಿ.